ರಾಜ್ಯದಲ್ಲಿ ನ್ಯೂಸ್ ಏಟೀನ್ ವರದಿ ಸಂಚಲನ. ಸಿಬಿಐಗೋ ಸಿಐಡಿಗೋ ನ್ಯಾಯಾಂಗ ತನಿಖೆಯೋ ಸ್ವಪಕ್ಷದ ಸಂಚುಕೋರನಿಗೆ ಸಂಕಷ್ಟನ ಹನಿ ಕಹಾನಿ.
ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ.
ಯಾರಿಗೂ ರಕ್ಷಣೆ ಮಾಡಲ್ಲ. ಯಾರೇ ಮಾಡಿದ್ರು ತಪ್ಪೆ ತಪ್ಪೆ.
ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಕಿಚ್ಚೆಬ್ಬಿಸಿರುವಂತ ಪ್ರಕರಣ ಅದು ಹನಿಟ್ರ್ಯಾಪ್ ಪ್ರಕರಣ. ಸಹಕಾರ ಸಚಿವ ರಾಜಣ್ಣಗೆ ಹನಿಟ್ರ್ಯಾಪ್ ಯತ್ನದ ಕೇಸ್ ಇದೆಯಲ್ಲ, ಸದ್ದನ್ನ ಮಾಡ್ತಾ ಇದೆ. ಅದರ ಜೊತೆಗೆ ಅವ್ರು ಬೇರೆ ಹೇಳ್ಬಿಟ್ರು, ಸುಮಾರು ನಲವತ್ತೆಂಟು ಜನ ಅಂದ್ರೆ ಇಲ್ಲಿ ಕೇಂದ್ರದ ನಾಯಕರುಗಳು ಕೂಡ ಇದ್ದಾರೆ, ಸಾಕಷ್ಟು ಜನ ನಾಯಕರುಗಳಿದ್ದಾರೆ, ಅವರ ಹನಿಟ್ರ್ಯಾಪ್ ಕೂಡ ಆಗಿದೆ ಅಂತೆಲ್ಲ ಮಾತನಾಡಿದ್ರಲ್ಲ, ಅದು ಇನ್ನಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಈಗ ಆಲ್ರೆಡಿ ಸಾಕಷ್ಟು ಜನ ರಾಜಕಾರಣಿಗಳು ಇಂಜೆಕ್ಷನ್ ಆರ್ಡರ್ ಅನ್ನ ತಗೊಂಬಂದಿದ್ದಾರೆ. ಯಾವ ಒಂದು ವಿಡಿಯೋಗಳು ಪ್ಲೇ ಆಗಬಾರ್ದು, ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ತಗೊಂಬಂದಿದ್ದಾರೆ. ಅದರಲ್ಲಿ ಅವರು ಇನ್ಕ್ಲೂಡ್ ಇದ್ದಾರೆ ಏನೋ ಗೊತ್ತಿಲ್ಲ. ನಾ ಬೆಂಗಳೂರಿನ ಮನೆಯಲ್ಲೇ ಎರಡು ಬಾರಿ ಹನಿಟ್ರ್ಯಾಪ್ ಯತ್ನ ಆಗಿತ್ತು. ಎರಡು ತಿಂಗಳಿಂದಲೂ ಕೂಡ ನಡೆದಿತ್ತು ಹನಿ ಟ್ರ್ಯಾಪ್ಗೆ ಪ್ಲಾನ್. ರಾಜಣ್ಣ ಅವರ ಹನಿ ಟ್ರ್ಯಾಪ್ಗೆ ಎರಡು ತಿಂಗಳಿಂದಲೂ ಕೂಡ ಪ್ಲಾನ್ ಅನ್ನು ಮಾಡಲಾಗಿತ್ತು. ಎರಡು ಬಾರಿಯೂ ಸರ್ಕಾರಿ ಬಂಗಲೆಯಲ್ಲೇ ಯತ್ನವನ್ನ ಮಾಡಲಾಯ್ತಂತೆ. ಜಯಮಹಲ್ ರಸ್ತೆಯಲ್ಲಿ ಇರುವಂತ ಸರ್ಕಾರಿ ಬಂಗಲೆ, ಐಷಾರಾಮಿ ಕಾರ್ನಲ್ಲಿ ಬಂದಿದ್ದಂತ ಹನಿಟ್ರ್ಯಾಪ್ ಗ್ಯಾಂಗ್ ಐಷಾರಾಮಿ ಕಾರ್ನಲ್ಲಿ ಬಂದಿದ್ರು. ಅಹವಾಲು ಕೊಡುವ ನೆಪದಲ್ಲಿ ಬಂದಿದ್ದಂತ ಹನಿ ಟೀಮ್ ಇಲ್ಲಿ ಹವಾಲನ್ನ ಕೊಟ್ಟು ಆ ಸಮಸ್ಯೆ ಈ ಸಮಸ್ಯೆ ಅಂತ ಹೇಳ್ಕೊಂಡು ಅದಾದ ಮೇಲೆ ಹನಿಟ್ರ್ಯಾಪ್ ಕೆಡ್ಡಾಕೆ ಕೆಡವಲಿಕ್ಕೆ ಮುಂದಾಗಿದ್ರು ಅಂತ. ಎರಡು ಬಾರಿಯೂ ಕೂಡ ಬಚಾವಾಗಿದ್ರು ರಾಜಣ್ಣ. ಷಡ್ಯಂತ್ರ ಗೊತ್ತಾಗಿ ವಾರ್ನಿಂಗ್ ಅನ್ನ ಕೊಟ್ಟು ಕಳುಹಿಸಿದ್ರಂತೆ.
ನನ್ನ ಸಭಾಧ್ಯಕ್ಷರೇ, ಈ ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿ ಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ ತರ ಅಂತಕ್ಕಂಥದ್ದು ಕೂಡ ಬಹಳ ಜನ ಹೇಳ್ತಾರೆ, ಬಹಳ ಜನ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಇದರಲ್ಲಿ ಎರಡು ಫ್ಯಾಕ್ಟ್ರಿ, ನಿಮ್ದೊಂದಿದೆ, ಇನ್ನೊಂದಿದೆಯಾ? ನಿಮ್ದು ಯಾವ್ದು ಅಂತ ಹೇಳಿದ್ರೆ ಇಲ್ಲಿ ಯಾವ್ದು ಅಂತ ಹೇಳ್ಬೋದು. ಸೊ ಅದೇನೇ ಇಲ್ಲಿ ಅಧ್ಯಕ್ಷರೇ, ಬಹಳ ಗುರು ಗುರುತರವಾದಂತಹ ಒಂದು ಆರೋಪ ಅಂತೇಳಿ ನಾನಾರು ಕೂಡ ಅನ್ಕೊಳ್ತೇನೆ. ಈ ಸಿ ಡಿ ಮಾಡ್ತಕ್ಕಂಥದ್ದು, ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಸುಮಾರು ನಿಮ್ಗೆ ಹೇಳ್ತೀನಿ, ನನಗಿರೋ ಮಾಹಿತಿ ಅಂತ ನಲವತ್ತು.
ಬರೀ ರಾಜಣ್ಣವ್ರ ಮೇಲೆ ಅಂತಲ್ಲ, ಕಳೆದ ಆರು ತಿಂಗಳಿಂದ ನನ್ನ ಮೇಲೂ ನಡೀತಾ ಇದೆ. ಸೊ ಅದರಿಂದ ಇದು ವಿರೋಧ ಪಕ್ಷದವ್ರು ಮಾಡ್ತಾರೋ ನಮ್ಮ ಪಕ್ಷದವರೇ ಮಾಡ್ತಾರೆ ಅನ್ನೋ ಅಂಥದ್ದು ಮಾತಲ್ಲ. ಬಟ್ ಆದರೆ ಇದು ಸಹಜವಾಗಿ ಇದು ಯಾರು ಮಾಡ್ತಾ ಇದ್ದಾರೆ, ಸೊ ಅದು ಈಗ ಸದನದಲ್ಲಿ ತನಿಖೆ ಮಾಡೋದಕ್ಕೆ ಒತ್ತಾಯ ಮಾಡಿರ್ಬೋದು ಅಂತ ಅನ್ಕೊತೀನಿ. ಸೊ ಅದಕ್ಕೆ ತನಿಖೆ ಮಾಡಬೇಕು. ಅಂದರೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ರಾಜಕಾರಣಿಗಳಲ್ಲಿ ಯಾರೇ ಇದ್ದಿದ್ರು ಒಂದು ಒಳ್ಳೆ ಬೆಳವಣಿಗೆ ಅಲ್ಲ. ವಿಡಿಯೋ ಕಾಲು ಬರ್ತವೆ, ಫೋನ್ ಕಾಲ್ ಬರ್ತವೆ, ಮೆಸೇಜಸ್ ಬರ್ತವೆ. ಸೊ ನೋಡೋಣ, ತನಿಖೆ ಮಾಡೋಣ.
ಸದನದ ಮರ್ಯಾದೆಯನ್ನು ಕಾಪಾಡಬೇಕಾದ್ರೆ, ಸದಸ್ಯರ ಮರ್ಯಾದೆಯನ್ನು ಕಾಪಾಡಬೇಕಾದ್ರೆ ಬಹುಶಃ ಇದಕ್ಕೆಲ್ಲೋ ಒಂದು ಕಡೆ ಹಿತಶ್ರೀ ಆಗಬೇಕು. ಇಲ್ಲದೆ ಹೋದರೆ ಇದನ್ನು ಹೀಗೆ ನಡ್ಸ್ಕೊಂಡು ಹೋದರೆ ಬಹುಶಃ ಬಹಳಷ್ಟು ಜನರಿಗೆ ಅವರವರ ಮರ್ಯಾದೆಯ ಪ್ರಶ್ನೆ. ಹಾಗಾಗಿ ನಾನು ಮಾನ್ಯ ರಾಜಣ್ಣನವರು ಏನು ಪ್ರಸ್ತಾಪ ಮಾಡಿದ್ದಾರೆ, ಅವರು ನನಗೆ ಒಂದು ಮನವಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ ಆಧಾರದ ಮೇಲೆ ನಾನು ಒಂದು ಉನ್ನತ ಮಟ್ಟದ ತನಿಖೆಯನ್ನು ಆದೇಶ ಮಾಡ್ತೇನೆ ಮಾನ್ಯ ಸಭಾಪತಿಗಳೇ. ಅದು ಗೊತ್ತಾಗಲಿ, ಇದು ಯಾವ ರೀತಿ ಇದು ಸತ್ಯಾಸತ್ಯತೆಯನ್ನು ನಾವು ತಿಳ್ಕೋಬೇಕಾಗ್ತದೆ.
ಹನಿಟ್ರ್ಯಾಪ್ ಕೋಲಾಹಲ ಡಿ ಕೆ ಶಿವಕುಮಾರ್ ಅವರು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಹನಿಟ್ರ್ಯಾಪ್ ಸುಮ್ ಸುಮ್ನೆ ಆಗೋದಿಲ್ಲ, ನೀವು ಹಲೋ ಅಂದ್ರೆ ಅವ್ರು ಹಲೋ ಅಂತಾರೆ, ನೀವು ಬಾಯ್ ಅಂದ್ರೆ ಅವ್ರು ಬಾಯ್ ಅಂತಾರೆ, ಅವರು ಸುಮ್ಮನೆ ಯಾಕೆ ಮಾತನಾಡ್ತಾರೆ, ನೀವು ವಿಶ್ ಮಾಡಿದ್ರೆ ನಾವು ವಿಶ್ ಮಾಡ್ತೀವಿ ಅನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಅದು ಕೂಡ ಕರೆಕ್ಟ್ ಆಗೇ ಇದೆ, ಇಲ್ಲ ಅಂತಲ್ಲ. ಯಾಕೆಂದ್ರೆ ಹಿಂದೆನೂ ಕೂಡ ಅಷ್ಟೇ ಒಬ್ಬರ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಮಹಾನ್ ನಾಯಕ ಮಹಾನ್ ನಾಯಕ ಅಂತ ಕೆಲವರು ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಹೇಳ್ತಿದ್ದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು ಡಿ ಕೆ ಶಿವಕುಮಾರ್, ನಾನ್ ಬಟ್ಟೆ ಬಿಚ್ಚು ಅಂದಿದ್ನಾ, ಕಾಚ ಬಿಚ್ಚು ಅಂತ ಹೇಳಿದ್ನಾ ಅಂತೆಲ್ಲ ಹಿಂಗೆ ಮಾತನಾಡಿದ್ರು. ಅದರ ಬೇರೆ ರೀತಿಯಾಗಿ ಈಗ ಮಾತನಾಡಿದಾರಷ್ಟೇ. ಯಾಕೆಂದ್ರೆ ಸುಮ್ ಸುಮ್ನೆ ಯಾರನ್ನು ಯಾರೂ ಹನಿಟ್ರ್ಯಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ರೆಸ್ಪಾನ್ಸ್ ಯಾವ ರೀತಿಯಾಗಿರುತ್ತೆ ಆ ರೀತಿಯಾಗಿ ಟ್ರ್ಯಾಪ್ಗಳನ್ನ ಮಾಡ್ಲಾಗತ್ತೆ ಅಂತ ಡಿ ಕೆ ಶಿವಕುಮಾರ್ ಅವರು ಖಾರವಾಗಿ ಹೇಳಿದ್ರು.
ಈಗ ನಿಮ್ಮ ಸರ್ಕಾರದಲ್ಲಿ ಒಂದ್ ರೀತಿ ರಕ್ಷಣೆ ಇಲ್ವಾ ಅಂತ ಹೇಳಿ
ಯಾರು ಹೇಳಿದ್ರು ರಕ್ಷಣೆ ಇಲ್ಲ ಅಂತ?
ನಿಮ್ಮ ಸಚಿವರುಗಳಿಗೇನೆ ಹನಿಟ್ರ್ಯಾಪ್ ಆಗುತ್ತೆ ಅಂತ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲಿ. ಹನಿ ಟ್ರ್ಯಾಪು ಸುಮ್ ಸುಮ್ಮನೆ ಯಾರು ನಿಮ್ಮ ಹತ್ರಕ್ಕೆ ಬಂದ್ಬಿಡ್ತಾರ? ನೀವು ಹಲೋ ಅಂದ್ರೆ ಹಲೋ ಅಂತಾರೆ, ನೀವು ಹಲೋ ಅನ್ಲಿಲ್ಲ ಅಂದ್ರೆ ಯಾರು ಹಲೋ ಅಂತಾರ? ನೀವು ಮಾತಾಡೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ, ನೀವು ಮಾತಾಡಿಲ್ಲ ನಾನು ಮಾತಾಡ್ತೀನ? ನೀವು ವಿಶ್ ಮಾಡಿದ್ರೆ ನಾನು ವಿಶ್ ಮಾಡ್ತೀನಿ, ನೀವು ವಿಶ್ ಮಾಡಲಿಲ್ಲ ನಾನು ವಿಶ್ ಮಾಡ್ತೀನ? ಹಂಗೆ.
ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಅಶೋಕ್ ಕಿಡಿಕಾರಿದ್ದಾರೆ. ದಲಿತ ಸಚಿವರ ವಿರುದ್ಧ ಸ್ವಪಕ್ಷದವರಿಂದ ಪಿತೂರಿಯನ್ನ ಮಾಡಲಾಗಿದೆ, ರಾಜಣ್ಣ ಪರ ಕಾಂಗ್ರೆಸ್ನವರು ನಿಂತಿಲ್ಲ ಅಂತ ಹೇಳಿದ್ರು ಅಶೋಕ್ ಅವರು. ಅವರು ಆಲ್ರೆಡಿ ಸ್ವಪಕ್ಷದವರು ಅಂತಲೇ ಅಶೋಕ್ ಅವರು ತಲೆ ಕಟ್ಬಿಟ್ರು. ಗೊತ್ತಲ್ಲ ಈಗ ಎಲ್ಲೆಲ್ಲಿ ಬಣ ರಾಜಕೀಯ ಆಗ್ತಾ ಇದೆ. ಮತ್ತೆ ಜನಕ್ಕೆ ಈಗ ಒಂದು ಟೀಮನ್ನ ಯಾರೋ ಒಬ್ರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಮತ್ತೊಂದು ಟೀಮ್ನವರೇ, ಆ ಮತ್ತೊಂದು ಟೀಮ್ನ ನಾಯಕರೇ ಆಗಿರ್ತಾರೆ ಅನ್ನುವಂಥ ಕಲ್ಪನೆ ಬಂದ್ಬಿಡುತ್ತೆ. ಆ ನೇಮ್ ತಲೆಯಲ್ಲಿ ಓಡಾಡ್ತಾ ಇರುತ್ತೆ. ಸೊ ಆ ಒಂದು ಕೆಲಸವನ್ನ ಅಡ್ವಾಂಟೇಜ್ ಆಗಿ ಯೂಸ್ ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ. ಸಹಜವಾಗಿ ಇಲ್ಲಿ ವಿರೋಧ ಪಕ್ಷದವರು ಜಡ್ಜ್ಗಳು, ಕೇಂದ್ರ ನಾಯಕರು ಇದ್ದಾರೆ ಅಂತಿದ್ದಾರೆ. ಹಾಲಿ ಜಡ್ಜ್ ಅಥವಾ ಸಿಬಿಐನಿಂದ ತನಿಖೆ ಆಗಬೇಕು. ಸರ್ಕಾರಕ್ಕೆ ಅಶೋಕ್ ಮತ್ತೆ ವಿಜಯೇಂದ್ರ ಒತ್ತಾಯವನ್ನ ಮಾಡಿದ್ರು.
ವಿಧಾನಸಭಾ ಅಧಿವೇಶನದಲ್ಲಿ ಒಬ್ಬ ಸಚಿವರು ರಾಜಣ್ಣ ಅನ್ನೋರು ನನ್ನ ಮೇಲೆ ಕಾಂಗ್ರೆಸ್ ಅನ್ನೋ ಕಾಂಗ್ರೆಸ್ ಅವರು ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ ಅಂತೇಳಿ ವಿಧಾನಸಭೆ ಒಳಗಡೆ ಎಲ್ಲ ಎಂ ಎಲ್ ಎಗಳನ್ನ ಅಂಗಲಾಚಿರೋದು ನಾವು ನೋಡಿದ್ರಿ. ಇಲ್ಲಾಂದ್ರೆ ಅವ್ರ ಆಚೆನೆ ಬಂದು ಪ್ರೆಸ್ ಅಲ್ಲಿ ಹೇಳ್ಬೇಕಾಯಿತು ಅಥವಾ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾಯ್ತು. ಅದನ್ನ ಬಿಟ್ಟು ಅವರು ವಿಧಾನಸಭೆಯ ಎಲ್ಲಾ ಶಾಸಕರ ಶೆಲ್ಟರ್ ಅನ್ನ ಕೇಳಿದ್ದಾರೆ. ಅವರು ನಮ್ದು ಕರ್ತವ್ಯ ಇದೆ, ಆದ್ರೆ ಕಾಂಗ್ರೆಸ್ಸಿನ ನಾಯಕರುಗಳು ಅವ್ರ ಬೆಂಬಲಕ್ಕೆ ಒಬ್ರು ಬಂದಿಲ್ಲ. ಅವರು ಎಸ್ ಟಿ ಎಸ್ ಟಿ ಜನಾಂಗಕ್ಕೆ ಸೇರಿದಂತವ್ರು, ದಲಿತ ಜನಾಂಗಕ್ಕೆ ಸೇರಿದಂತವ್ರು.
ಅವ್ರ ಮೇಲೆ ಈ ತರದ ಒಂದು ಆಪಾದನೆ ಆಗಿದೆ ಮತ್ತು ಅದರಲ್ಲಿ ಮಾಡಿದ್ದಾರೆ ಅಂದ್ರೆ ಇವತ್ತು ಯಾವುದೇ ಕಾಂಗ್ರೆಸ್ ಅವರು ಅವ್ರ ಪರವಾಗಿ ನಿಲ್ಲಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ದಲಿತರ ವಿರೋಧಿ ಸರ್ಕಾರ.
ಸಹಕಾರಿ ಸಚಿವರು ರಾಜಣ್ಣ ಅವರು ಸದನದಲ್ಲಿ ಹೇಳಿಕೆಯನ್ನು ನೀಡಿದ್ದಾರೆ. ಅವರು ಸಹ ಈ ಹನಿ ಟ್ರ್ಯಾಪಿಗೆ ಒಳಗಾಗಿದ್ದೇನೆ ಮತ್ತು ರಾಜ್ಯ ಮತ್ತು ದೇಶದ ನಲವತ್ತೆಂಟಕ್ಕೂ ಹೆಚ್ಚು ಪ್ರಮುಖರು ಈ ರೀತಿ ಹನಿ ಟ್ರ್ಯಾಪಿಗೆ ಒಳಗಾಗಿದ್ದಾರೆ.
ಹನಿಟ್ರ್ಯಾಪ್ ಆಗೋದಿದೆಯಲ್ಲ ಸರ್.
ಅದಕ್ಕೆ ಉತ್ತರವಾಗಿ ಗೃಹ ಸಚಿವರು ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ, ಇದ್ರ ಬಗ್ಗೆ ತನಿಖೆ ಮಾಡಿಸ್ತೇವೆ ಅಂತ ಹೇಳಿ ಸದನದ ಮುಗ್ ಸದನ ಮುಗಿದ ಮೇಲೆ ಹೊರಗಡೆ ಬಂದು ಹೇಳಿಕೆಯನ್ನು ನೀಡಿದ್ದಾರೆ ಗೃಹ ಸಚಿವರು ನಿನ್ನೆ ದಿನ. ತಮಗೆ ಅಂದರೆ ಗೃಹ ಸಚಿವರಿಗೆ ಅಧಿಕೃತವಾಗಿ ಯಾವುದೇ ಅಧಿಕಾರಿಗಳು ಇದ್ರ ಬಗ್ಗೆ ಮಾಹಿತಿ ನೀಡಿಲ್ಲ, ಯಾವುದೇ ಅಧಿಕಾರಿಗಳು ಮಾಹಿತಿ ನೀಡಿಲ್ಲ, ಮಾಹಿತಿ ಕೊಟ್ಟ ಮೇಲೆ ನಾ ಅದ್ರ ಬಗ್ಗೆ ಆಲೋಚನೆ ಮಾಡ್ತೇನೆ ಅಂತೇಳಿ ಈ ರೀತಿ ಡಬಲ್ ಸ್ಟ್ಯಾಂಡರ್ಡ್ಸ್, ದ್ವಂದ್ವದ ಹೇಳಿಕೆಯನ್ನು ನೀಡಿದ್ದಾರೆ.
ಇನ್ನು ನ್ಯೂಸ್ ಏಟೀನ್ ಬಿತ್ತರಿಸಿದ್ದಂತ ಹನಿಟ್ರ್ಯಾಪ್ ಮಹಾ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ವಿಧಾನಸಭೆಯಲ್ಲಿ ಚರ್ಚೆ ಆಗಿ, ವಿಧಾನ ಪರಿಷತ್ ಚರ್ಚೆ ಆಗಿ, ಅದು ಯಾವ ರೀತಿಯಾಗಿ ಈಗ ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ರಾಜಕಾರಣ ಎಷ್ಟು ಮಟ್ಟಿಗೆ ಹದಗೆಟ್ಟಿದೆ ಅನ್ನುವಂಥ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದೆ ಅನ್ನುವಂಥದ್ದು ನೋಡ್ತಾ ಇದ್ದೀರಾ. ಹನಿಟ್ರ್ಯಾಪ್ ರಾಜಕೀಯಕ್ಕೆ ಬೇಸತ್ತು ಹೋಗಿದ್ದಾರೆ ಜನ. ಜನ ಫಸ್ಟೇ ಅನ್ಕೊಂಡಿದ್ರು ರಾಜಕಾರಣಿಗಳ ಬಗ್ಗೆ ಯಾರಿಗೂ ಕೂಡ ಈಗ ಮೂರ್ಖಾಸಿನ ಗೌರವ ಅಂತೂ ಇಲ್ಲ ಜನರಿಗೆ. ಈ ಸಂದರ್ಭದಲ್ಲಿ ಇಂಥ ಪ್ರಕರಣಗಳು ಇನ್ನಷ್ಟು ಪುಷ್ಟಿಯನ್ನ ಕೊಡ್ತಾ ಇದೆ, ಇನ್ನಷ್ಟು ಬೇಸತ್ತು ಹೋಗುವಂತೆ ಮಾಡ್ತಾ ಇದೆ. ಹಾಗಾದ್ರೆ ಸಾರ್ವಜನಿಕರು ಏನ್ ಮಾತನಾಡಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡೋಣ.
ಹನಿಟ್ರ್ಯಾಪ್ ವಿಚಾರನ ಧ್ವನಿ ಎತ್ತಿರ್ತಕ್ಕಂಥದ್ದು ಬಹುತೇಕ ಇಡೀ ಇತಿಹಾಸದಲ್ಲಿ ಇದು ಮೊದಲ ಸರಿ ಅಂತ ಕಾಣುತ್ತೆ. ತುಂಬ ಅಸಹ್ಯಕರವಾದಂಥ ವಿಚಾರಗಳನ್ನ ಇಟ್ಕೊಂಡು ಅಲ್ಲಿ ಚರ್ಚೆ ಮಾಡೋಂಥದ್ದು ಮತ್ತು ರಾಜಕಾರಣಕ್ಕೋಸ್ಕರ ಇಷ್ಟು ಕೆಳಮಟ್ಟದಲ್ಲಿ ಇಳಿದಿದ್ದಾರೆ ಅಂದರೆ ಅದು ಭಾಳ ದುರಂತ ಅಂತ ಹೇಳ್ಬೇಕಾಗುತ್ತೆ.
ಅಧಿಕಾರ ದಾಹಕ್ಕಾಗಿ ಸ್ವಪಕ್ಷೀಯರಿಂದಲೇ ಸ್ವಪಕ್ಷೀಯ ಮಂತ್ರಿಗಳ ಮೇಲೆ ಈ ಸಿ ಡಿ ಹನಿಟ್ರ್ಯಾಪ್ ಅಧಿಕಾರಕ್ಕೆ ಏರಕ್ಕೆ ಹವಣಿಸ್ತಾ ಇದ್ದಾರೆ. ಇಂಥ ಕೊಳಕು ರಾಜಕೀಯ ಈ ರಾಜ್ಯದಲ್ಲಿ ಇರಬಾರ್ದು. ಯಾರ್ಯಾರು ಈ ಸಿ ಡಿ ಹಗರಣದ ಹಿಂದಿದ್ದಾರೋ ಅವರಿಗೆಲ್ಲ ಶಿಕ್ಷೆ ಆಗಬೇಕು. ಅವರ ಅವರನ್ನು ಈ ರಾಜಕೀಯದಿಂದ ನಿವೃತ್ತಿಗೊಳಿಸ್ಬೇಕು ಅಂತ.
ಈಗೇನು ರಾಜ್ಯಾದ್ಯಂತ ಸಂಚಲನ ಮೂಡಿಸಿರುವ ಈ ಹನಿಟ್ರ್ಯಾಪ್ ವಿಷಯ ಹೇಗಾಗಿದೆ ಅಂದ್ರೆ, ಇದಕ್ಕೆ ಮೇನ್ ಟಾರ್ಗೆಟ್ ರಾಜಕಾರಣಿಗಳು ಮತ್ತು ಶ್ರೀಮಂತರು. ಈಗೇನು ಇದರಿಂದ ಯಾರದಾರ ಅದನ್ನ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಸಿ ಬಿ ಐ ಕೊಟ್ಟು ಇದನ್ನು ತನಿಖೆ ಮಾಡಬೇಕು.
ಕರ್ನಾಟಕ ರಾಜ್ಯ ಮೊದಲ ಒಳ್ಳೆ ಒಳ್ಳೆ ಕೆಲ್ಸಕ್ಕೆ ಸುದ್ದಿನಾಗ ಇರ್ತಿತ್ತು. ಇತ್ತೀಚೆಗೆ ಹೆಂಗ್ ಆಗ್ಬಿಟ್ಟೈತೆ ಅಂದ್ರೆ ಕರ್ನಾಟಕ ಅಂದ್ರೆ ಇವು ಸಿಡಿ ಮಾಡೋ ಫ್ಯಾಕ್ಟ್ರಿ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟೈತಿ. ಇಷ್ಟು ಕಚಡ ಕೆಲಸ, ಇಷ್ಟು ಲುಚ್ಚ ರಾಜಕಾರಣ ನಮ್ಮ ರಾಜ್ಯದಾಗ ಆಗುತ್ತೆ ಅಂತ ಹೇಳಿ ಯಾರು ಊಹಿಸಿರ್ಲಿಲ್ಲ.
ಈ ಹನಿ ಟ್ರಾಪಿಗೆ ಒಳಪಡುವ ಮಹಾನ್ ನಾಯಕರು ಹಿಂದೆ ಯಾರದಾರ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳು ಆದಷ್ಟು ಬೇಗನೆ ಇದನ್ನ ಸಿ ಬಿ I ವಹಿಸಿದ್ರೆ ಈ ಹನಿ ಟ್ರಾಪ್ ಹಿಂದೆ ಜಾಲ ಯಾವ್ದೈತೆ ಅನ್ನೋದು ಪತ್ತೆ ಹಚ್ಬೇಕಾದ್ರೆ ಅದಕ್ಕೆ ಸಿ ಬಿ ಐನ ಬರ್ಬೇಕು. ಸಿ ಬಿ ಐದವ್ರು ಬರ್ಬೇಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಮಹಾನ್ ನಾಯಕರನ್ನ ಹಿಡಿದುಕೊಳ್ಳಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನ್ಯೂಸ್ ಏಟೀನ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡ್ತೇನೆ.
ಯಾರು ಹನಿಟ್ರ್ಯಾಪ್ ಬಗ್ಗೆ ಸದನದಲ್ಲಿ ಎತ್ತಾ ಇದ್ದಾರೆ. ಅದಕ್ಕೆ ರಾಜ್ಯದಲ್ಲಿ ಆಗು ಹೋಗುಗಳನ್ನ ವಿಚಾರ ಮಾಡೋಕ್ಕೆ ಸದನ ಇದೆ. ಆ ಸದನದಲ್ಲಿ ಬಿಟ್ಟುಕೊಂಡು ತಮ್ಮ ವೈಯಕ್ತಿಕ ವಿಚಾರಗಳನ್ನೆಲ್ಲ ತಗೊಂಡು ಬಂದು ವೈಯಕ್ತಿಕ ರಾಜಕಾರಣವನ್ನು ಮಾಡೋದು ಬಿಟ್ಟು.
ಮಹಿಳೆಯರನ್ನು ಮುಂದಿಟ್ಕೊಂಡು ಬಿಸ್ನೆಸ್ ಮಾಡಕತ್ತಿದ್ದಾರೆ. ಹನಿ ಟ್ರ್ಯಾಪ್ಗಳನ್ನು ರಾಜಕಾರಣಿಗಳು, ದೊಡ್ಡ ದೊಡ್ಡ ಉದ್ಯಮಿಗಳನ್ನು ಬಳಸಿಕೊಂಡು ಮಹಿಳೆಯರನ್ನು ಮುಂದಿಟ್ಕೊಂಡು ಹನಿ ಟ್ರ್ಯಾಪ್ಗಳನ್ನು ಮಾಡ್ತಿದ್ದಾರೆ. ಈಗ ಇತ್ತಿತ್ತಲಾಗ ಕೆ ರಾಜಣ್ಣ ಸಹಕಾರ ಸಚಿವರಾದಂಥ ಕೆ ರಾಜಣ್ಣ ಅವರು ಸಹಿತ ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ. ಸರ್ಕಾರ ಈ ವಿರುದ್ಧ ಕಠಿಣ ಕ್ರಮ ತನ್ನ ಹನಿಟ್ರ್ಯಾಪ್ ಮಾಡುವ ಯಾರೇ ಆಗಿರಲಿ ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕಾನೂನು ಕ್ರಮ ತೆಗೆದುಕೊಳ್ಬೇಕು.